ಪುಟಾಣಿಗಳ, ಇವತ್ತು ನಾನೊಂದು ಕತೆ ಹೇಳಲಾ? ಕೃಷ್ಣನ ಕತೆ ಹೇಳಲಾ? ಕೃಷ್ಣನ ಭೂಮಂಡಲ ದರ್ಶನ ಕತೆ ಹೇಳ್ತೀನಿ. ಓಕೆ. ಒಂದಿನ ಕೃಷ್ಣ ಮತ್ತು ಅವನ ಫ್ರೆಂಡ್ಸು ಬಲರಾಮ ಎಲ್ಲ ಸೇರಿಕೊಂಡು ಆಟ ಆಡ್ತಾ ಇರ್ತಾರೆ. ಆಟ ಆಡುವಾಗ ಕೃಷ್ಣ ಹೋಗಿ ಮಣ್ಣು ತಿಂತಾ ಇರ್ತಾನೆ. ಅದನ್ನು ನೋಡಿದ ಬಲರಾಮ, ಕೃಷ್ಣ ಯಾಕೋ ಮಣ್ಣು ತಿಂತಾ ಇದೀಯಾ ಅಂತ ಕೇಳ್ತಾನೆ. ಕೃಷ್ಣ ಆಗ, ಅಣ್ಣ ನಾನೇನು ಮಣ್ಣು ತಿನ್ನಲ್ಲ, ಹೋಗು, ನೀನು ಸುಳ್ಳು ಹೇಳ್ತೀಯ ಅಂತ ಹೇಳ್ತಾನೆ. ಆಗ ಬಲರಾಮ, ಇರು, ನಿನಗೆ ಹೀಗೆಲ್ಲ ಹೇಳಿದ್ರೆ ಆಗಲ್ಲ, ನಾನು ಹೋಗಿ ಯಶೋದೆ ಅಮ್ಮಂಗೆ ಹೇಳ್ತೀನಿ ಅಂತ ಹೇಳಿ ಓಡೋಗ್ತಾನೆ. ಯಶೋದೆ ಅಮ್ಮ, ಯಶೋದೆ ಅಮ್ಮ, ಬಾಯಿಲಿ ನೋಡು, ನಿನ್ನ ಮಗ ಕೃಷ್ಣ ಮಣ್ಣು ತಿಂತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಮಜ್ಜಿಗೆಯಿಂದ ಬೆಣ್ಣೆ ತೆಗಿತಾ ಇದ್ದ ಯಶೋದೆ, ಬಂದೆ ಇರು ಅಂತ ಹೇಳಿ ಬಲರಾಮನ ಜೊತೆಗೆ ಬರ್ತಾಳೆ. ಬಂದು ಕೃಷ್ಣನಿಗೆ ಕೇಳ್ತಾಳೆ, ಕೃಷ್ಣ ಯಾಕೋ ಮಣ್ಣು ತಿಂತಾ ಇದೀಯಾ ಅಂತ ಗದರುತ್ತಾಳೆ. ಅಮ್ಮ ನಾನೇನು ಮಣ್ಣು ತಿಂತಾ ಇಲ್ಲ ಅಮ್ಮ, ನೋಡು ಬಲರಾಮಣ್ಣ ಬರೀ ಸುಳ್ಳು ಹೇಳ್ತಾನೆ, ನೋಡು ನಾನೇನು ಮಣ್ಣು ತಿಂತಾ ಇಲ್ಲ ಅಂತ ಹೇಳ್ತಾನೆ. ಆಗ ಯಶೋದೆ, ಎಲ್ಲಿ ತೋರಿಸು ನಿನ್ನ ಬಾಯಿನ, ಓಪನ್ ಮಾಡು ನಿನ್ನ ಬಾಯಿನ ಅಂತ ಕೇಳ್ತಾಳೆ. ಆಗ ಕೃಷ್ಣ ಬಾಯಿ ಜೋರಾಗಿ ಓಪನ್ ಮಾಡ್ತಾನೆ. ಬಾಯಿ ಓಪನ್ ಮಾಡಿದಾಗ ಏನು ಕಾಣಿಸುತ್ತೆ ಬಾಯಲ್ಲಿ? ಇಡೀ ಭೂಮಂಡಲನೇ ಕಾಣಿಸುತ್ತೆ. ಆಗ ಯಶೋದೆ ಬಲರಾಮ ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಆಗ ಯಶೋದೆ, ಜಗದ್ದೋದ್ಧಾರಕನೇ ನನ್ನ ಮಗನಾಗಿ ಬಂದಿದ್ದಾನೆ ಅಂತ ಹೇಳಿ ಕೃಷ್ಣನಿಗೆ ಎಲ್ಲರೂ ಸೇರಿ ಕೈ ಮುಗಿತಾರೆ. ಇಷ್ಟೇ ಕತೆ. Thank you.
हे नाथ नारायण वासुदेवा, श्री कृष्ण गोविंद हरे मुरारे। हे नाथ नारायण वासुदेवा, देवकी नंदन तुमको वंदन, रखते सबकी लाज, सबके स्वामी अंतर्यामी, पूरन कीजे काज। हे मुरारे, हे नाथ नारायण वासुदेवा, श्री।